ಶಬಾಷ್. ಬಾತ್ ಕೋಳಿ ಓಡಾಡ್ದಂಗೆ ಓಡಾಡ್ತಾವಲ್ಲ ಇವು. ಮುಖ್ಯಲ್ಲ ಮುಖ್ಯಲ್ಲ ನೀರೇ ಹಾಕಿಸ್ಬಿಡ್ತು. ತಡಿಗುರು, ಸ್ಕಿಲ್ನ ಸಿಗ್ತಿಲ್ಲ, ಆಮೇಲೆ ಎಲ್ಲ ಬೇರೆ ತಗೊಂಡು ಇಟ್ಕೊಂಬಿಟ್ಟೆ. ಬಾ, ಅದ್ ಬೇಕು ಅಂದ್ರೆ ಬಾ. ಬಾ, ಈಗ ಅದ್ ಬೇಕು ಅಂದ್ರೆ ನೀನ್ ಬರ್ಬೇಕು. ಅಲ್ಲಿ ನೋಡು.
ಫೋನ್ ಮಾಡ್ತೀನಿ ತಡೀರಿ ಒಂದೇ ನಿಮಿಷ.
ಏ ಇಲ್ಲ ಗುರು,
ಗಾಂಧಿ ತಾತನ.
ನೀನ್ ತಿನ್ಬೇಡ, ನೀನ್ ತಿನ್ಬೇಡ, ನಾವ್ ತಿಂತೀನಿ, ಹಿಡ್ಕೊ.
ನೀನು ಇದನ್ನೆಲ್ಲ ಹೇಳು, ಇದನ್ನೆಲ್ಲ ಹಾಕಿ ನಾನು.
ಕಚ್ಕಿಚ್ಚಾತವ ಯಪ್ಪ, ಯಾವ್ದು ಇವೇ ಜಾಸ್ತಿ ಮಾತು. ಏನೋ ಕಾಣಿಸ್ತಿಲ್ಲ.
ಇವಾಗ.
ಬೆಳಗ್ಗೆ ನೋಡು. 3 ಪೇರ್ಸ್ ಇದೆ, ಮೂರು ಬೇರೆ ಬೇರೆ ಥರದ ಪಾರಿವಾಳಗಳು. ಅವನು ಕೆಲ್ಸಕ್ಕೆ ಹೋಗಿದ್ದಾನೆ, ಅವನ ಹತ್ರ ಫೋನ್ ಮಾಡ್ಬಿಟ್ಟು ಕೀ ಎಲ್ಲ ಐತೆ ಅಂತ ಕೇಳ್ಬಿಟ್ಟು ಅವನೇ ಹೋಗಿ ಆಚೆ ತೆಗಿಕೊಂಡು ನಿಮಗೂ ತೋರಿಸ್ತೀನಿ. ಕೀ ಸಿಕ್ತು, ಈಗ ಓಪನ್ ಮಾಡೋಣ. ಬರ್ರಿ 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 ಬರ್ರಿ. ಊಟ ಹೆಂಗೆ ತಿಂದವಲ್ಲ, ಊಟ ಇಲ್ಲವೇ? ಈ ಸೈಡ್ ಊಟದ ಏನ್ ಹಾಕ್ಬೇಕು ಇವಾಗ? ರಾಗಿನ, ಜೋಳನ, ಕಡಲೆ ಪಪ್ಪ, ಜೋಳನ? ಏ ಅವೇ ಕಣ ಊಟ ಒಳಗಡೆಲೆ. ಓ ಹಂಗ ನೀನ್ ಹೇಳಿದ್ದು ಗೊತ್ತಾಗಿಲ್ಲ ತಡಿ. ಇವಾಗ ಊಟ ಆಚೆ ಹಾಕಿದ್ರೆ ಬರ್ತಾವ ಆಚೆ. ಹೆಂಗೋ ಕರೆಯೋದು ಇವನ. ಒಂದು ಆಚೆ ಬರ್ಲಿಲ್ಲ. ಬಂತು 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 ತಡಿ, ಬರ್ತಾಯ್ತೆ, ಬರ್ತಾವೆ ಬರ್ತಾವೆ. ಇಲ್ಲಿ ಹಾಕಿದ್ದೀನಲ್ಲ ಇವಕ್ಕೆ. ಬರ್ರಿ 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 ಬರ್ರೋ. ಅದ್ ಬರ್ಲಿ ಅಂತ ಇದು, ಇದು ಬರ್ಲಿ ಅದು ಅಂತ ವೆಯ್ಟ್ ಮಾಡ್ತಾವೆ. ಹಿಡ್ಕೊಂಬಿಡ್ಲ ನಾನೇ? ಬರ್ರಿ ಬರ್ರಿ, ಕಚ್ಚಲ್ಲ ತಾನೆ? ಬರ್ರಿ. ಏ ಓಡತ್ತಾವೆ. ಓ ಒಂದು ಬಿಟ್ಟು ಒಂದಿರಲ್ವಲ್ಲ ಇವು. ಈಗ ಬರ್ತಾವೆ. ನೀವೇನ್ ಮಾಡ್ತಿದ್ಯಾ? ನಿನ್ ಜೋಡಿ ಬಂದೈತೆ ತಾನೆ? ಬಾ ಬಾ. ನಿಮ್ಗೆ ಸ್ಪೆಷಲ್ ಆಗಿ ಹೇಳ್ಬೇಕಾ? ಬರ್ರಿ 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 ಬರ್ರಿ. ಶಬಾಷ್. ಏ ಗಾಳಿ ಕಣ.
ಅವು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ನೀರು ಕುಡಿತವೆ. ಇದು ಕಲ್ಲರ್ ನೋಡುಗರು ಏನೈತೆ ಬಾಯ್ಲಿ, ನೀನು ನೋಡೋಣ ಬಾಯ್ಲಿ. ಏನ್ ಹಾರಕ್ ಬರಲ್ವಾ? ಹಾರ್ತವೆ ಅಲ್ಲಿ, ಹಾರ್ತವೆ, ಓದ್ತಾ ಇಲ್ಲ. ರೆಕ್ಕೆ ಬೀಸ್ತವೆ. ಇಲ್ಲ ರೆಕ್ಕೆ ನೋಡು, ರೆಕ್ಕೆ ಬೀಸ್ತಾ ಓದ್ತಾ ಇಲ್ಲ. ಈ ಸೈಡ್ ಊಟ, ಅವಕ್ಕೆ ಊಟ ಜೋಳ, ರಾಗಿ, ಇದೇನು ಅಂತ ಗೊತ್ತಿಲ್ಲ. ಇದು ಕಡಲೆಪಾಪು ಮತ್ತು ಹೆಸರು ಕಾಳು. ತಿಂತಾವ? ಇಲ್ಲ, ಇಲ್ಲಿದ್ದೇವು ಊಟ. ಇಲ್ಲಿ ಊಟ ಹಾಕಿದ್ನೋ? ತಿಂದಾಕಲ್ವಾ?
ಜಾಸ್ತಿ ಹಾಕ್ಬೇಡ ಸುಮ್ಮನೆ.
ಏ ಇಲ್ಲಿ ಹಾಕಿದ್ದೇನದು? ಓಹ್, ತಿಂತಾವ?
ಇನ್ನೇನು ತಿಂದಿದ್ದೇನೆ ಹಾಕಿಲ್ಲ.
ಅವು ಒಳಗಿರೋ ಖಾಲಿ ಮಾಡಿಲ್ಲ ಮತ್ತೆ ಇವು ನೋಡೋ ಅಷ್ಟೇ.
ಏನ್ ಒಳಗಿನವೇ ನಮ್ಗೆ ಇರ್ತವೆ ಮಳೆ.
ಏ ಐತೆ ಕಣ ಇನ್ನು ಊಟಲ್ಲಿ ಎಲ್ಲ ಗಲೀಜು ಮಾಡ್ಬಿಟ್ಟವೆ.
ಜಾಸ್ತಿ ಹಾಕು.
ಹಂಗೆ ಕರಿಯೋದವನ
ನಂಗೆ ಗೊತ್ತಿಲ್ಲ ಗುರು, ನಾನೇನು ಸಾಕಿಲ್ಲ.
ಇನ್ನೇನೋ ಪಂಟ ಅಂತ ನಿನ್ನೂ ಕೇಳಿದ್ನಲ್ಲೋ, ಅವ್ನು ಬರ್ಲಿ ತಡಿ. ಬಾತ್ ಕೋಳಿ ಓಡಾಡ್ದಂಗೆ ಓಡಾಡ್ತಾವಲ್ಲ ಇವು. ಫುಲ್ ಜೋರಾಗಿ ಗಾಳಿ ಬಂತು, ಜೋರಾಗಿ ಗಾಳಿ ಬಂದಿತ್ತು. ಒಳಗೆ ಬಿಟ್ಬಿಡೋಣ.
ಚಲ್ರಿ.
ಏಯ್ ಅಯ್ಯೋಯ್, ಥು, ಮುಖ್ಯಲ್ಲ ಮುಖ್ಯಲ್ಲ ನೀರೇ ಹಾಕಿಸ್ಬಿಡ್ತು.
ನೋಡಲ್ಲ ಯಾರಲ್ಲ ಅಂತಿದ್ದೆ.
ಹಾರ್ತೇವೆ. ಏ ಮಕ ಏನೋ ಐತೆ ಗುರು, ರೆಕ್ಕೆ ಗಿಕ್ಕೆನೋ ಹಂಗೆ ನಾವು ಕಟ್ ಮಾಡೋರಾ? ಏಯ್ ಕಟ್ಟಾಗೈತೆ, ಹೋಗು ನೀನು. ಅಲ್ಲೋಗ್ಬಿಟ್ರೆ ನಿನ್ ಜೋಡಿ ಮೇಲೆ ಕಾಯ್ತಾ ಐತೆ, ಬಾ ನೀನೇ ಬಾ ಕೆಳಗೋಗ್ಲಿ. ಎಲ್ಲಿ ನಿಂದ್ರ ಜೋಡಿ? ಎಲ್ಲಿ ನಿನ್ ಜೋಡಿ? ಹುಡ್ಕೋ ಹುಡ್ಕೋ ಬಾ, ಕೆಳಗೈತೆ ತೋರಿಸ್ತೀನಿ. ಎಲ್ಲ ಐತೆ ನೋಡು, ಫುಲ್ ಖುಷಿ.
ಒಂದ್ ಬರ್ತದೆ.
ಒಂದು ಎತ್ಕೊಂಡ್ರೆ ಒಂದು ಬರುತ್ತಾ? ಏಯ್ ಏನು ಗುರ್ರಂತವಿವು.
ಏನ್ ಇದ್ ಮಾಡಲ್ಲ, ಇಟ್ಕೊಳ್ಳಲ್ಲ.
ಬನ್ನಿ ಬೈ, ಬನ್ನಿ ಬೈ.
ನಿಧಾನಕ್ಕೆ ಇಟ್ಕೊಳ್ಳ. ಬಾಲ ಇಟ್ಕೊಳ್ಳ. ಬಾ ಇತ್ತು ಬಾ ಇತ್ತು ಬಾ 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 ಬಾ.
ಇದು ಕಳಪ್ಪ ಅದು ಬರುತ್ತೆ ಇವಾಗ.
ಹ್ಞೂ, ಅಣ್ಣನ ಮಗಂದು.
ಬಾ.
ಬಾ ಇವಾಗ ಬಾ ಬಾ, ಅದು ಬೇಕು ಅಂದರೆ ಬಾ. ಬಾ, ಇವಾಗ ಅದು ಬೇಕು ಅಂದರೆ ನೀನು ಬರಬೇಕು.
ಬೇಡ, ನಿನ್ ಬಾ.
ಅಲ್ಲಿ ನೋಡು, ಇದು ನೋಡಿ, ಇದು ಹುಡುಕಾಡ್ತಾ ಐತೆ.
ಅದೇ.
ಎತ್ತೋಯ್ತು ಎತ್ತೋಯ್ತು ಅಂತ ಹುಡುಕಾಡ್ತಾ ಐತೆ. ಒಂದೊಂದು ಬಿಟ್ಟು ಒಂದು ಇರಂಗಿಲ್ಲ. ಹ್ಞೂ, ಇದು ಬಂದ್ಬಿಡ್ತೈತೆ ಇವಾಗ, ಅದು ಬರಲಿಲ್ಲ ಅಂದರೆ. ಹುಡುಕಾಡ್ತಾ ಐತೆ.
ನೋಡ,
ಎಲ್ಲೋಯ್ತು ನಿನ್ ಜೋಡಿ? ಅಯ್ಯೋ, ಫುಲ್ ಟೆನ್ಷನ್ ಆಗ್ಬಿಟ್ಟೈತಿ ಇದು. ಹ್ಞೂ, ಬಂತು ನೋಡು. ಇಲ್ಲಿ ಇಲ್ಲಿ, ಅದ್ರ ಜೊತೆ ಹೋಗ್ಬಿಟ್ರೆ
ಓದೈತೆ ನೋಡಿ ಇವಾಗ ಮೇಲೆ ಕಾರ್ತೈತೆ.
ಕಾಣಿಸ್ತಾ ಕಾಣಿಸ್ತಾ? ಇದು ಟೆನ್ಷನ್ ಆಗೈತೆ ಅದ್ರ ಜೋಡಿಗೆ, ಹುಡುಕಾಡ್ತಾ ಐತೆ, ಕಾಡ್ತಾ ಐತೆ.
ನೋಡು, ಅದ್ರ ಜೊತೆ
ಅದು ಯಾಕೆ ಯಾರ ಜೊತೆ ಸೇರಲ್ಲ ಅದು? ಈಗ ಖುಷಿ ಆಯ್ತು ನೋಡಿ. ಬಾ ಬಾ ಬಾ.
ಹಾಂ, ಸೆಂಟ್ರಾಗ ಹಿಡ್ಕೊಂಡು ಹಾಕು.
ಹಾ, ಇಲ್ಲ ಬಾ.
ಸೆಂಟ್ರಾಗ ಹಿಡ್ಕೊ.
ತಡಿಗುರು, ಸ್ಕಿಲ್ನ ಸಿಗ್ತಿಲ್ಲ. ಆಮೇಲೆ ಎಲ್ಲ ಬೇರೆ ತಗೊ ಹಿಡ್ಕೊಂಡ್ಬಿಟ್ಟೆ. ಹಾಂ, ನಿಮ್ಮ ಜಾಗ ಇದೆ.
ನೀನು ಹಾಕಿರೋದೆಲ್ಲ ನೋಡಿ ಇದು.
ಅವು ತಿಂದಿಲ್ವಾ? ಆಮೇಲೆ ಅವು ಇಲ್ಲಿ ಕಾಣಿಸ್ತಿರೋದು ನೋಡಿ. ಇವಾಗ ಹಾಕಿದ್ನಲ್ಲ ಇಲ್ಲಿ ಅವು.
ಅದೇ ನೋಡಿ, ಎಲ್ಲ ಇಲ್ಲಿಲ್ಲ.
ನಾನು ಅವು ತಿಂದ್ವು ಅನ್ಕೊಂಡೆ, ಗಾಳಿಗೆ ಹೋಗವೆ. ಎಸಿಲ್ಲ ನಾನಿನ್ನ ಬಿಡಲ್ಲ. ಅವು ಸೇಮ್ ಒಂಥರ ಜಂಗ್ಲಿ ಥರನೇ ಅವೆ.
ಹಂಗೆ.
ಗೈಸ್, ನಮ್ಮ ಹುಡುಗ ಟಿಫನ್ ತಂದವನೆ.
ನಾವು ಅವನಿಗಿಂತ ಮುಂಚೆ ಇಡ್ಲಿ, ಎಲ್ಲ ಇಡ್ಲಿ.
ಏನದು ತಂದು? ಇಡ್ಲಿನೇ ತಾನೆ? ಇಡ್ಲಿ
ಬರ್ತಾ ಇದಾರೆ, ಬಂದ್ರು
ಬಂದರು, ಬರ್ತಾ ಇದ್ದಾರೆ, ಬಂದೇ ಬಿಟ್ರು.
ಬಂದ್ರು ಬಂದ್ರು ಬಂದ dubai ಗೌತಮ್ ಅವ್ರು ಬಂದ್ರು.
ಗೌತಮ್,
dubai ಗೌತಮ್ ಅವ್ರು ಬಂದ್ರು.
ವಿಡಿಯೋ ಮಾಡಬೇಡ ಸುಮ್ಮನೆ.
ಯಾಕೆ?
ಏನ್ ಗೊತ್ತು, ಸಣ್ಣ ಹೋಗಿದ್ದೀರಾ, dubai ಹೋಗ್ಬೇಕು.
ಬಿಸಿಲಿಗೆ ನಿನ್ ವಿಡಿಯೋ ಆಫ್ ಮಾಡಿ.
ಅದು ಹೆಂಗಿತ್ತು dubai? ಗೈಸ್, ಇದು ದುಬೈದು ಮೆಟ್ರೋ ಕಾರ್ಡ್ಸ್ ಅಂತೆ. ಇದು ಬಂದು ಗೋಲ್ಡನ್ ಕಾರ್ಡ್ ಅಂತೆ. ಇದು ನಾರ್ಮಲ್ ಕಾರ್ಡು.
ಅಲ್ಲಿ
ಅಲ್ಲೇ ಇರ್ತೈತೆ ನೋಡು, 5 ರೂಪಾಯಿ ರೂಪಾಯಿ.
ಹಿಂಗ್ ತೋರಿಸಿದ್ರೆ ಗೊತ್ತಾಗ.
ಇದು 10 ರೂಪಾಯಿ.
ಇದು 20 ರೂಪಾಯಿ, 100, 200.
ಇಲ್ಲಿ
ಇದು 200,
ಅದರಲ್ಲಿ 10 ರೂಪಾಯಿ ನೋಟು. ಅದು ಲಾಸ್ಟ್ನೇದು
100
ಯಾವ್ದು ಇದ್ರಲ್ಲಿ ಕಮ್ಮಿ ಯಾವ್ದು ಗೊತ್ತಾ? ಕಮ್ಮಿ ಅಂದರೆ ಕಮ್ಮಿ.
ಕಮ್ಮಿ ಐದ್ರೆ
5 ರೂಪಾಯಿ.
ಇದು ಇಲ್ಲಿನ ಕರೆನ್ಸಿ ಎಷ್ಟು?
5 ದಿರಮು.
ಇಂಟು 20, 23.
20ನಾ? 23.
ಇವನೇನ ಗೊತ್ತಾ?
ಯಾರವ? ಶೇಖ ಗರುಡ ಹಾಕೋರೆ ಎಲ್ಲ ಒಂದು ಫೋಟೋ ತೋರ್ಸೊಂದು.
ಇದಲ್ಲ
ನಮ್ಮೂರಾಗ ಹಿಡಿತಾರ ಗೊತ್ತಾ?
ಫುಲ್ ಟ್ರಾನ್ಸ್ಪರೆಂಟ್ ಇದ್ದಂಗೆ ಐತೆ ಅವನು.
ಟ್ರಾನ್ಸ್ಫರ್.
Cover cover.
ಹ್ಞೂ, ಟ್ರಾನ್ಸ್ಪರೆಂಟ್. ಇದೆಷ್ಟು? 10 ರೂಪಾಯಿ. 10 ರೂಪಾಯಿ ನೋಟ್ ಮಲ್ಲ. ದಿರಮ್, 10 ದಿರಮ್, 10 ದಿರಮ್.
ಟೈಮ್ನಲ್ಲಿ ಈ ಬಿಸ್ನೆಸ್ ಮಾಡೋಣ.
ಏ ಇದು ಪೇಪರ್ ಅಲ್ಲ ತಾನೆ?
ಯಾರನ್ನ ಬಂದರೆ ಎಕ್ಸ್ಚೇಂಜ್.
ಹೇಳಿ ಹೋಗೋಣ, ಹೋಗೋಣ, ಏನೈತೆ?
ಪ್ಲಾಸ್ಟಿಕ್. ನೆನೆಯಲ್ಲ ತಾನೆ? ನೆನ್ಸನಾ?
ಬೇಡ, ಸುಮ್ಮನೆ.
ಏ, ಇಲ್ಲೇ ಇಲ್ಲಿ ನೋಡೋಣ, ಒಂಚೂರು ನೀರು ಬಿಡು.
ನೆನ್ಸ್ಬೋದು ಬಿಡು.
ಒಂಚೂರು ಮೂಲೆ ಮೂಲೆ ಇದೆ ನೋಡು.
ಒಂಚೂರು ಆಯ್ತು, ಮೂಲೆನೇ ಬಿಡು.
ಫೋನ್ ಮಾಡ್ತೀನಿ ತಡೀರಿ
ಇಲ್ಲ.
ಏ ಇಲ್ಲ ಗುರು, ನೆನೆಯಲ್ಲ.
ಒಂದೇ ಸ್ವಲ್ಪ. ಗೌತಮ್, ದುಬೈದು ಎಲ್ಲ ಒಂದೇ ಒಂದು ನೋಟ್ ತೆಗೀರಿ.
ಒರೆಸ್ಬಿಟ್ಟು ಹಾಕೋ, ಬೇರೆ ಯಾವ್ದಾದವು. ಇದೊಂದು ಮಾತ್ರ ಹಂಗೈತೆ.
ಈಗ ಬರ್ತಾ
ಇವಾಗ ಬರ್ತಾರೆ ಈ ಥರ ಹೊಸ ನೋಟು.
ಮ್ಯಾನುಫ್ಯಾಕ್ಚರಿಂಗ್ ಹಾಕೋಣ. 22ದು ಇದು.
ಗಾಂಧಿ ತಾತ ನಿಂಗೆ.
2017.
ಇವಾಗ ಮನೆಗೆ ಬಂದಿದ್ದೀನಿ, ನಿಮ್ಗೆ ಆಮೇಲೆ ಸಿಗ್ತೀನಿ. ಗೈಸ್, ಇವಾಗ ಮನೆಯಿಂದ ಹೋಗ್ತಾ ಇದ್ದೀನಿ, ಎಲ್ಲಿಗೆ ಅಂತ ಇನ್ನೂ ಗೊತ್ತಿಲ್ಲ. ನನ್ನ ಫ್ರೆಂಡ್ ಫೋನ್ ಹಾಕ್ಬಿಟ್ಟು ಹಿಂಗೆ ನಡ್ಕೊಂಡು ಬರ್ತಾ ಇರು, ಬರ್ತೀನಿ ಅಡ್ಡ ಅಂತ. ಈಗ ಹೋಗ್ತಾ ಇದ್ದೀನಿ, ಎಲ್ಲಿ ಅಂತ ಹೇಳ್ತೀನಿ. ಅಲ್ಲ, ನಿಮಗೆ ಗೊತ್ತಾಗುತ್ತೆ ಇವಾಗ.
ಏನು ಇದು?
ಬಾರೋ, ನೀನು ಹಿಡ್ಕೊ, ನಾವು ತಿಂತೀವಿ.
ಜಾಸ್ತಿ ಇಲ್ಲ.
ನೀನು ತಿನ್ಬೇಡ, ನೀನು ತಿನ್ಬೇಡ, ನಾವು ತಿಂತೀನಿ, ಹಿಡ್ಕೊ. ಇವು ಮರಿ ಇವು.
ಎಷ್ಟು ದಿನದ ಮರಿಯವ?
35 ಡೇಸ್ ಆಯ್ತಾ?
ಕಚ್ಕಿಚ್ಚಾತವು. ಹೆಂಗೆ ನೋಡ್ತಾಯ್ತು ನೋಡ್ರಿ ಇದು, ಹೆಂಗೆ ನೋಡ್ತಾಯ್ತು ನೋಡು. ಯಪ್ಪ, ಯಾವ್ದು ಇವೇ ಜಾಸ್ತಿ ಮಾತು.
ಆಚೆ ಬಿಡ್ತೀರಾ ಈಗ? ಆಚೆ ಬಿಡೋದು.
ಇದೇನು? ಇದು ಯಾವ್ದು?
ಇದು ಜಾವ ಫಿಂಚಸ್, ಅದು ಜೀಬ್ರಾ ಫಿಂಚಸ್, ಚಿಕ್ಕು ಗುಬಾಶಿ ಜಾತಿ.
ಯಾವ ಫಿಂಚಸ್? ಅಲ್ಲಿರೋವು.
ಅದು ಜೀಬ್ರಾ ಫಿಂಚಸ್. ಇವು ಕಾಕ್ಟೈಲ್ಸ್, ಮೂರು ಪೇರ್ ಕಾಕ್ಟೈಲ್ ಇದೆ.
ಇವೆಲ್ಲ ಕಾಕ್ಟೇಲೇನಾ?
ಇವು ಮೂರು, ಅದು ಇದು ಇದು ಕೆಳಗಡೆ ಅದು ಆಫ್ರಿಕನ್ ಫುಲ್, ಇದು ಆರೆಂಜ್ ಕೇರ್, ಇದು ಬಂದು ಆಫ್ರಿಕನ್.
ಕೆಳಗೂ ಆಯ್ತಾ? ಈ ಕೆಳಗಡೆ ಇದೆಯಾ?
ಹ್ಞೂ, ಅದು ಪಾಟೋಳದಿದ್ದಲ್ಲ ಮೊಟ್ಟೆ ಇಕ್ಕೊಂಡಿದ್ದೀನಿ ಆ ಕಡೆ.
ಮೊಟ್ಟೆ ಇಕ್ಕೈತಾ?
ಗಾಬರಿ ಬೇಕು.
ಇಷ್ಟೇನಾ ಮೊಟ್ಟೆ ಅದು ಇಕ್ಕದು? ಸೈಜ್ ಇಷ್ಟೇ.
ಹಾಂ, ಅಷ್ಟೇ ದಪ್ಪ ಬರಲ್ಲ.
ಹಲೋ ಹಲೋ, ನಿಮ್ಮ ಬೆಳಕು ನೋಡ್ಬಿಟ್ಟು ಹೆಂಗೆ ಆಡ್ತಿರೋದು?
ಯಾಕೆ ಗಾಬರಿ ಆಡ್ದೆ? ಅಷ್ಟೊಂದು ಗಾಬರಿ ಆಗಲ್ಲ ಒಂದೊಂದ್ಸಲ.
ಹ್ಞೂ,
ಸ್ಮೂತಿ ಬರಲ್ಲ, ಭಾರಿ ಹೊಡಿತಾರೆ, ಅಷ್ಟೊಂದು ಬರಲ್ಲ. ಹೊಲ್ಟೋತವೆ ಅಷ್ಟೇ, ಸತ್ತೋತವೆ ರೆಕ್ಕೆ ಗಿಕ್ಕೆ ಹೊಡೋದ್ರೆ.
ಅಲ್ಲ, ಹಂಗೆಲ್ಲ ಮಾಡ್ಬೋದು.
ಅಯ್ಯೇ ಬೇಡ ಬೇಡ, ಇವೆಲ್ಲ ಡೇಂಜರು. ಒಂಥರ ಸ್ಮೂತ್ ಇವು ಪೆಟ್ಸು.
ಹಲೋ,
ಏನಕ್ಕೆ ಆಗ್ತಿರೋದು ಇವು?
ಮೊಟ್ಟೆ
ಹ್ಞೂ
ಹಾಂ, ಬೋಲೋ ದೇವು ಭಾಯ್.
ಈಟ್ಗೆ ಅಂತ ಪೌಡ್ರ್ ಯೂಸ್ ಮಾಡ್ತಾರೆ.
ಹಾಂ
ಹಾಂ.
ಆ್ಯಕ್ಚುಲಿ ಪೌಡ್ರ್ ಹಾಕಬೇಕು ಟೆಂಪ್ರವರಿಗೆ.
ಹ್ಞೂ
ನಾವು ಪೌಡ್ರ್ ಎಲ್ಲಿ ಅದು ಸಪ್ರೇಟ್ ಪೌಡ್ರ್ ತರಬೇಕು.
ಹ್ಞೂ
ಕಿತಾ.
ಅದಕ್ಕೆ ಇದೇ ಯೂಸ್ ಮಾಡ್ತೀವಿ, ಸುಮ್ಮನೆ ಹಾಕೋದು.
600.
ಹಾಂ, ಅವೇ ಎತ್ತಾಕ್ಬಿಡ್ತವೆ.
ಎತ್ತಾಗ್ತಾವ ಅವನ ಆಚೆಗೆ, ಬರ್ಸ್ಕೊಳಲ್ಲ.
ಹಾಂ,
ಆಗಲೇ ಹೊಡೆದಾಕವೆ
ಅವೇ ಹೊಡೆದಾಗ್ತವೆ. ವೇಸ್ಟ್ ಇವು.
ಅವೇ ಅಷ್ಟು ನೋಡಿ, ಕಲ್ಲಾಗ್ಬಿಡೈತೆ, ಹಾಡಾಗೋಗ್ಬಿಟ್ಟಿರ್ತದೆ.
ಏನು ಸೌಂಡ್ ಅದು? ಹಾಂ,
ಇದು ಏನಿಲ್ಲ, ಇದ್ರಲ್ಲಿ ಟೊಳ್ಳು ಐತೆ.
ನಾನು ಕಣೋ. ಇವು ಮೊಟ್ಟೆ ಇಕ್ಕವ ಇಲ್ಲ ಅಲ್ಲ? ಹೌದಾ? ಇವು ಸಖತ್ತಾಗವೆ, ಆದರೆ ಯಾಕೋ ನೋಡಿದ್ರೆ ಎದ್ರಕೊಂಡು ಒಳಕೊಳ್ತವೆ
ಅವು ಸಖತ್ ಗಾಬರಿ ಜಾಸ್ತಿ.
ಅದು.
ಕಚ್ದು ಅಂದ್ರೆ ಏನಿಲ್ಲ, ಸತ್ತೋಗ್ತವೆ ಕಚ್ತಾ.
ಇವು ಕಚ್ತಾವ? ಇವ ಇವು ಮೊಟ್ಟೆ ಇಕ್ಕವ?
ಓ
ಮೊಟ್ಟೆ ಇಕ್ಕವ?
ಅಲ್ಲೇ ಐತಲ್ಲ
ಮೊಟ್ಟೆ ಅವ ಒಳಗಡೆ. ಹ್ಞೂ, ಮೊಟ್ಟೆ ಒಳಗಡೆ
ಇದು ಒಂದು ಎರಡು ಮಾಡಿದ್ರೆ ಹೆಚ್ಚು ತಂದಕ್ಕೆ ಅವು ಅಷ್ಟೇ.
ಅಷ್ಟೇ. ಆದರೆ ನೋಡೋಕೆ ಸಖತ್ತಾಗವೆ.
ನಿಮಿಷ ಸೈಡಿಗೆ ಕೇಳಿದ್ವಿ. ಅವು ಜನ ಇದ್ದಾಗ ಆಚೆ ಓಡಾಡಲ್ಲ ಜಾಸ್ತಿ, ಜನ ಇಲ್ದಾಗ ಹೆವಿ ಅದು.
ಹ್ಞೂ, ಗಾಬರಿ ಅಷ್ಟೇ. ನೋಡು, ಅದು ಮಾಡ್ತೈತೆ, ಇದು ಸಖತ್ತಾಗಿ ಮಾಡ್ತೈತೆ.
ಇದು ಮೂಡಿದ್ದಾಗ ಇಷ್ಟಾಗಲ್ಲ ಜಾಸ್ತಿ ಮಾಡೋದು. ಸ್ವಲ್ಪ ಈಗ ಆಚೆ ಬಂದು ಗಾಬರಿ.
ಇವೇನು ಡಿಫ್ರೆನ್ಸು? ಇದು ಎರಡು ಕಲರ್ ಚೇಂಜು ಅಷ್ಟೇ
ಕಲ್ಲರು ಅದು ಲುಟಿನು, ಇದು grey mix, white mix grey colour
ಅಷ್ಟೇ. colour ಮೇಲೆ ರೇಟು.
full grey ಬರುತ್ತೆ.
ಹ್ಞೂ
ಅದು ಒಂಥರ ಇದಿದ್ದಂಗೆ ಇರುತ್ತೆ, ಯೆಲ್ಲೋ ಕಲರ್ ಸುಟ್ಟು.
ಹ್ಞೂ
ಇದು ಮಾತ್ರ ಫುಲ್ ಗ್ರೇ ಬಾಡಿ.
ಹ್ಞೂ
ಇದರಲ್ಲೇ ಇದು ವೈಟು. ಈ ಜನ ಇದ್ದಾಗ ಆಚೆ ಬರೋದು ಕಮ್ಮಿ.
ಮೊಟ್ಟೆಗಳು ಗೈಸ್.
ಇದು ಕೂಗಿ ಕೂಗುತ್ತವೆ ಅಂತ ಅಷ್ಟೇ.
ಯಾಕೆ ಹಂಗಾಡ್ತವೆ ಗೊತ್ತಿಲ್ಲಪ್ಪ.
ಏನಾಯ್ತು? ಅವು ಸಣ್ಣ ಪಿಂಚಸ್ ಅಂದ್ರಲ್ಲ, ಅವಕ್ಕೆ ಈ ಬೋನ್ ಸಾಲತ್ತ ಮಿಶ್ರ?
ಹಾಂ ಹಾಂ, ಅದಕ್ಕೂ ಸಾಕು.
ಹೌದಾ?
ಅವಿಗೇನು ಪಾಟ್ಗಳು ಕರೆಕ್ಟಾಗಿ ಕಟ್ಬಿಟ್ರೆ, ನಾರು ಹಾಕಿ ಬಿಟ್ಬಿಟ್ರೆ ಅಷ್ಟೇ ಚಚ್ಚಾಕ್ಬಿಡ್ತಾವ ಅವನು. ಕಚ್ಚಬೇಕಷ್ಟೇ ಅವು. ಕಚ್ಚಿದ್ರೆ ಕುಕ್ಕಾಡ್ತಾವ ಅವನು, ಕುಕ್ಕಾಡಿ ಒಂದಷ್ಟು ತಲೆ ಉದುರಿಸ್ತಿರೋದು.
ಹಾಂ,
ಬಟ್ ಗುಂಪಾಗಿದ್ರೆ ಅದು ಚೆನ್ನಾಗಿ ಕಾಣಿಸೋದು.
ಹೌದೌದು.
ಒಂದೊಂದು ಒಂದೊಂದು ಇದ್ರೆ ಅವು ಒಳ್ಳೆ ಕಣ್ಗೂ ಕಾಣಲ್ಲ. ಅವಕ್ಕಾದ್ರೆ ಇಷ್ಟೇ ಸಾಕು.
ಹೌದಾ?
ಒಂದು ಜಾಗ ಇಟ್ಬಿಟ್ಟು ಒಂದು ಉದ್ದಕ್ಕೆ ಬಿಟ್ಬಿಟ್ರೆ, ಉದ್ದಕ್ಕಾದ್ರೆ ಇಷ್ಟು ಈ ಎರಡು ಬಾಕ್ಸ್ ಅಷ್ಟು ಇಟ್ಬಿಟ್ಬಿಟ್ರೆ ಕೇಜ್ ಥರ ಚಿಕ್ಕದು ಚಿಕ್ಕದು ಇಷ್ಟೇ ಎಷ್ಟು ಬಾಕ್ಸ್ ಇಟ್ಬಿಟ್ಟು ಹಾಂ ಅವು ಅಷ್ಟಕ್ಕಷ್ಟೇ ಇದೆ ಇಷ್ಟು ದಪ್ಪ.
ಬೇಡ ಬೇಡ, ಅವಕ್ಕಷ್ಟು ಅದು ಅಷ್ಟು ಕರೆಕ್ಟಾಗಿದೆ ಅದು ಬಿಡು ಅಷ್ಟು. ಯಾಕೆಂದ್ರೆ ಅದ್ರ ಇಷ್ಟು.
ಇವಾಗ ಇವೆರಡು ತೊಗೊಂಡೋಗ್ತಾ ಇದ್ದೀವಿ, ಇದೊಂದು ಇದೊಂದು, ಎರಡು ಪೇರು.
ನಿಮ್ಗೆ ಈ ಕಡೆ.
ಗೈಸ್, ಇವಾಗ ಮನೆ ಹತ್ರ ಬಂದೆ. ನಾವು ಫಸ್ಟ್ ಹೋಗಿದ್ದು ಅದೇ ನಮ್ಮ ಫ್ರೆಂಡಿಗೆ ನಾಯಿ ಮರಿ ತಗೊಳ್ಳೋಣ ಅಂತ ಹೋಗಿದ್ದು. ಅಲ್ಲೋದ್ವಿ, ಮೂರು ನಾಯಿ ಮರಿ ಇದ್ವು, ಮರಿಗಳಿದ್ವು, ಲ್ಯಾಬೇ ಇದ್ವು. ಆದರೆ ಅವು ಮೂರು ಹೆಣ್ಣು, ಅವನಿಗೆ ಗಂಡದ್ದು ಬೇಕಿತ್ತು. ಸೊ ಅಲ್ಲಿಂದ ನಾವು ಮತ್ತೆ ಹೋಗಿದ್ದು ಬರ್ಡ್ಸು, ಪಕ್ಷಿಗಳು ನೋಡೋಣ ಅಂತ ಹೋದ್ವಿ. ಅಲ್ಲಿ ಎರಡು ಜೊತೆ ಪಕ್ಷಿಗಳು ತಗೊಂಡು ಅವ್ರ ಮನೆ ಹತ್ರ ಇಟ್ಬಿಟ್ಟು ಈಗ ನಮ್ಮ ಮನೆ ಹತ್ರ ಬಂದಿದ್ದೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.